ಜ್ಞಾನ ಮೋಕ್ಷಕ್ಕೆ ಹೋದರೂ ಕೂಡ ಇದ್ದೇ ಇರ್ತದೆ. ಅದಕ್ಕೋಸ್ಕರ ಅಂತ ಗುರುಗಳಲ್ಲಿ ಶ್ರೇಷ್ಠರಾಗಿರ್ತಕ್ಕಂತಹ ಗುರುಗಳು ಸಾಕ್ಷಾತ್ ಕೃತ್ವಾಗ್ಲೂ ಆದಿ ಮೂಲ ಗುರು ಅಂತ ಮೂಲ ಗುರುನಾಯ ಸಾಕ್ಷಾತ್ ಪರಮಾತ್ಮನೇ ನಮಗೆ. ಅಜ್ಞಾನದಲ್ಲಿ ಎರಡು, ಹೊರಗಿನ ಅಂಧಕಾರ, ಒಳಗಿನ ಅಂಧಕಾರ. ಹೊರಗಿನ ಅಂಧಕಾರ ಬಂದಾಗ ನಮ್ಮ ಬಾಹ್ಯ ಪದಾರ್ಥ ವಿಜ್ಞಾನವಾಗುವುದಿಲ್ಲ. ಈಗಾಗಲೇ ದೀಪ ಹೋಯಿತು, ಎಷ್ಟು ಒದ್ದಾಡ್ತಾ ಇದ್ವಿ ನಾವು. ಹಾಗೆ ಪರಮಾತ್ಮ ಪ್ರತಿ ದಿವಸ ಒಂದು ಸೆಕೆಂಡು ವ್ಯತ್ಯಾಸವಾಗದಂತೆ ಸೂರ್ಯೋದಯವನ್ನ ಮಾಡಿಸಿ ಬಾಹ್ಯ ಅಂಧಕಾರವನ್ನು ಪರಿಹಾರ ಮಾಡಿ ಬಾಹ್ಯ ಪದಾರ್ಥ ಜ್ಞಾನವನ್ನು ಮಾಡಿಕೊಟ್ಟಿದ್ದಾರೆ. ಅದರಂತೆ ಅನೇಕ ವೇದವ್ಯಾಸಾದಿ ರೂಪಗಳನ್ನ ಧಾರಣೆ ಮಾಡಿಕೊಂಡು ದುರ್ಮತಗಳನ್ನೆಲ್ಲ ಖಂಡನೆ ಮಾಡಿ ಸಮೀಚೀನವಾದ ಮತವನ್ನ ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನ ನಿರ್ಮಾಣ ಮಾಡಿ ಒಳಗಿರತಕ್ಕ ಜ್ಞಾನವನ್ನು ಪರಿಹಾರ ಮಾಡಿದ ಮಹಾನುಭಾವ ಸಾಕ್ಷಾತ್ ಶ್ರೀ ಅನಂತ ಶ್ರೀ. ಇಂತಹ ಮಹೋಪಕಾರ ಮಾಡಿದ ಪರಮಾತ್ಮನ ಒಂದು ಉಪಕಾರವನ್ನ ನಾವು ಪ್ರತಿ ದಿವಸ 24 ಗಂಟೆ ಸ್ಮರಣ ಮಾಡಿದರೂ ಸಾಲದು, ಸಾಲದು, ಸಾಲದು. ಆದರೆ ಮಾಡಲಿಕ್ಕೆ ಶಕ್ಯವಿಲ್ಲ ಅಂತ ಇಟ್ಟುಕೊಂಡು ಪ್ರಾಚೀನರು ಆ ಉದ್ದೇಶದಿಂದಲೇ ಸಂಧ್ಯಾವಂದನ ಬೇಡಪ್ಪ, ದಿವಸಕ್ಕೆ 3 ಕಾಲದಲ್ಲಿ ಆದರೂ ಆ ಭಗವಂತನ ಉಪಕಾರ ಸ್ಮರಣವನ್ನು ನೀವು ಮಾಡಲಿ ಅಂತ ಹೇಳೋದಕ್ಕೋಸ್ಕರನೇ ಸಂಧ್ಯಾವಂದನ. ಸಂಧ್ಯಾ ವಂದನ ಅಂದ್ರೆ ವದಿ ಅಭಿವಾದನ ಸ್ತುತ್ಯೋಹೋ ಅಂತ ಇದ್ದದ್ದರಿಂದ ಭಗವಂತನ ಗುಣಗಾನ ಮಾಡತಕ್ಕದ್ದೇ ಸ್ತೋತ್ರ. ಬೇರೆ ಬಂದ ವದಿ ಸ್ತೋತ್ರ.
ಪಾದುಕ ಅಂತ ಕರೆಯುವುದಕ್ಕೆ ಕಾರಣವೇನು ಅಂದ್ರೆ ಪಾಲನಾತ್. ಗುರುಗಳ ಪಾದುಕೆಯ ಸ್ಮರಣೆಯನ್ನು ಮಾಡಿದರೆ ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿ ಗುರುಗಳು ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅಂತನ್ನುವುದಕ್ಕೆ ಅದು ಪಾ. ನಾನಾ ತರಹದ ಪಾಪಗಳನ್ನು ನಾವು ಮಾಡಿರ್ತೇವೆ. ಮಾಡಿದ ಪಾಪಗಳಿಗೆಲ್ಲ ಪ್ರಾಚೀನ ಕಾಲದಲ್ಲಿ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಂಡಂತೆ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಳ್ಳುವುದಕ್ಕೆ ಕಲಿಯುಗದ ಜನರಿಗೆ ಸಾಧ್ಯವಿಲ್ಲ. ಪಾಪಗಳ ಪರಿಹಾರವಾಗದೆ ಉದ್ಧಾರವಾಗುವುದಕ್ಕೆ ಬೇರೆ ದಾರಿ ಇಲ್ಲ. ಹಾಗಾದರೆ ಅಂತಹ ದುರಿತಗಳ ನಾನಾ ವಿಧವಾದಂತಹ ಪಾಪಗಳ ಪರಿಹಾರವಾಗಬೇಕು ಅಂದ್ರೆ ಗುರುಗಳ ಸ್ಮರಣೆಯನ್ನು ಮಾಡಿದರೆ ಗುರುಗಳಲ್ಲಿ ಸನ್ನಿಹಿತನಾಗಿ ಭಗವಂತ ನಮಗೆ ಉದ್ಧಾರ ಮಾಡ್ತಾನೆ ಅಂತ ಅಂತರ್ಯಾಮಿಯಾದ ಭಗವಂತನ ಸ್ಮರಣೆಯನ್ನು ಮಾಡಿದರೆ ಸಾಕು, ನಮ್ಮ ಎಲ್ಲ ದುರಿತಗಳ ನಿವಾರಣೆಯಾಗತ್ತೆ ಎನ್ನುವುದಕ್ಕಾಗಿ ದು ಎಂಬುದಾಗಿ ಹೇಳ್ತಾರಂತೆ. ಪಾ ದು. ಇನ್ನು ಕಾ ಯಾಕೆ ಅಂದ್ರೆ ಕಾಮಿತವಾದ ಅಪೇಕ್ಷಿತವಾದ ಎಲ್ಲ ಇಷ್ಟಾರ್ಥಗಳನ್ನ ನೀಡುತ್ತದೆ ಎನ್ನುವುದಕ್ಕೆ ಕಾ. ಪಾ ದು ಕ. ಪಾಲನಾತ್ ದುರಿತ ಛೇದಾತ್ ಕಾಮಿತಾರ್ಥಸ್ಯ ವರ್ಧನಾತ್ ಪಾದುಕೇತಿ ಸಮಾಖ್ಯಾತ ಮಮ ತತ್ವಂ ತವ ಪ್ರಿಯೆ. ನಮ್ಮಿಬ್ಬರ ಸನ್ನಿಧಾನವೂ ಕೂಡ ಆ ಪಾದುಕೆಯಲ್ಲಿ ಉಂಟು ಅಂತ ರುದ್ರದೇವರು ಹೇಳ್ತಾರೆ.